ಕೇಳಿ ಕೊರವಂಜಿನ ಕೇಳಿದಂತ ಸಂದರ್ಭದಾಗ ಆ ರಂಗಿನ ಮೂಲಿನ ಕಂಟಕ ಹತ್ತದ ಅನ್ನುವಂತ ಮಾತನ್ನ ಹೇಳಿದಾಗ ಅವಾಗ ಇಸ್ರಿ ಮಲಕವನ್ನ ಹಬ್ಬ ಹಾಕಿದ ಸೋಮರಾಯ ಹಬ್ಬ ಬೇಡ್ಕೊಂಡ.
ಹಾ ಹಾ ಹೌದ್. ಹೌದಾ?
ಆ ಹಬ್ಬ ಆದ ನಂತರ ಹಾಲು ಹಿಂಡುವಂತ ರಕ್ತ ಹಿಂಡುವಂತ ದನಗಳು ಹಾಲು ಹಿಂಡ್ಲಿಕ್ಕತ್ತಿದ್ವು.
ಹೌದಾ?
ಹೌದಿಲ್ಲ?
ಹೌದ್.
ಇಲ್ಲಿ ಮಾತು ಕೇಳುವುದ ಸೋಮರಾಯನ ದನಗಳು ಇಸರಿ ಮಲಕವನ್ನ ಯಾಕೆ ಶಾಪದಿಂದ, ದೇವರ ಶಾಪದಿಂದ ಏನಾಗಿತ್ತು?
ಏನ್ರಿಪ್ಪ? ಹಾ ಹಾ
ರಂಗಿನ ಮೂಲಿ ತಂದಿದ್ರಿಂದ ಹಾಲು ಹಿಂಡುವಂತ ದನಗಳ ರಕ್ತ ಹಿಂಡ್ಲಿಕ್ಕತ್ತಿದ್ದು.
ಹೌದ್. ಹೌದಾ?
ಹೊಳ್ಳಿ ಇಸರಿ ಮಲಕವಾಗ ಬೇಡ್ಕೊಂಡ ಅವೇ ಹಾಲು ಹಿಂಡ್ ರಕ್ತ ಹಿಂಡು ದನಗಳು ಹಾಲು ಹಿಂಡ್ಲಿಕ್ಕತ್ತು.
ಬೇಡ್ಕೊಂಡ ಹೌದಾ?
ಹಂಗನೆ ಹಂಗನೆ ಒಂದು ಸಂದರ್ಭದಾಗ ಆಕಳುಗಳು ಏನಾಗ್ಯಪ್ಪ ಅಂದ್ರ ಹಾಲು ಹಿಂಡುವಂತ ಆಕಳುಗಳ ರಕ್ತ ಹಿಂಡ್ಲಿಕ್ಕತ್ತಾವ.
ಹಾ ಏನ್ರಿಪ್ಪ? ಹಾ ಹಾ
ಅವ್ರು ಬೇಡ್ಕೊಂಡಾರ, ಒಂದು ದೇವರಿಗೆ ಬೇಡ್ಕೊಂಡಾರ.
ಬೇಡ್ಕೊಂಡಾರ.
ದೇವರಿಗೆ ಬೇಡ್ಕೊಂಡ ನಂತರ ಎಲ್ಲಾ ಕಂಟಕ ಬಗೆಹರಿದ ನಂತರ ರಕ್ತ ಹಿಂಡುವಂತ ಆಕಳುಗಳ ಹೊಳ್ಳಿ ಹಾಲು ಹಿಂಡ್ಲಿಕ್ಕತ್ತಾವ.
ಹೌದ್. ಹೌದ್.
ಆ ಯಾ ದೇವರಿಗೆ ಬೇಡ್ಕೊಂಡ್ರು ಅವು ಕಿಲ್ಲಾರ ಹಿಂಡುಗಳು ಯಾರು ಇದ್ದು.
ಹೌದ್. ಹೌದಾ?
ಹೌದಿಲ್ಲ ಅನ್ನುವಂತ ನೇರವಾಗಿ ಒಂದು ಮಾತು ಕೇಳಿದ್ದಾಗ್ಯದ.
ಹೌದ್. ಹೌದ್.
ಯಾಕೆ ಕಿಲ್ಲಾರ ಹೆಣ್ಣುಗಳ ಅಮೋಘಸಿದ್ಧನ ಮಟ್ಟ ಮನೆಯೊಳಗದಾವ, ನಮ್ಮ ಮಟ್ಟ ಮನೆಯೊಳಗದಾವ.
ಅದಾವ, ಹೌದ್.
ಅದಕ್ಕೆ ಯುದ್ಧದ ಸಲುವಾಗಿ ಎರಡು ವಿಷಯ ಸಂಬಂಧಪಟ್ಟಂಗ ಕೇಳಿ ಮಾತನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ ಹಾಡಿ ಯಾವ ಚಾಲ ಹಾಡವ?
ಹೇಳಿ ಹಾಡಿ. ಯಾವ್ದ್ರಿಪ್ಪ ಇದು ಹೊಸ ಚಾಲ?
ಹಿಂಗ ಇದೇ ಹೊಸ ಹಾಡಿ ಬಿಟ್ಟಿದ್ವಿ.
ಹಾ
ಸಂಗೊಳ್ಳಿ ರಾಯಣ್ಣ ಅಂದ್ರೆ ಇಲ್ಲ ಗಪ್ಪ ಕಕ್ಕ ಅವರೆಲ್ಲ ಯಾಕಪ್ಪ ಅಂದ್ರ ಸಂಗೊಳ್ಳಿ ರಾಯಣ್ಣದ ಹಳಿದಾಗ್ಯದ.
ಸಂಗೋಡ್ರ ಅಂದ
ಎಲ್ಲ ಹೋದ ವರ್ಷ ಇಲ್ಲೇ ಹಾಡಿದೀವಿ, ಸಾಕಷ್ಟು ಹಾಡಿ ಯೂಟ್ಯೂಬ್ನಾಗ ಕೇಳಿರಿ.
ಹೌದ್. ಹೌದ್.
ಒಂದು ಆಧ್ಯಾತ್ಮಿಕದ ಪದ ಅದೇ.
ಹಾ
ಮನಿ ನಾವೆಲ್ಲ ಒಂದು ಮಾತು ದಂಡಾಪುರ ಗ್ರಾಮದಾಗ ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ಕಟ್ಟಿವಿ, ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ಕಟ್ಟಿವಿ, ಮನೆ ಬಾಜು ಮನಿ ಜಾಗ ತಗೊಂಡಿದೀವಿ, ಹೊಲದ ಬಾಜು ಹೊಲ ತಗೊಂಡಿವಿ.
ಹಾ ಹೌದಾ? ಹೌದಾ?
ಕರೆ ಈ ನಿಜವಾದ ಹೊಲ ನಂಬದಲ್ಲ, ಈ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿದ ಕರೆ ನಿಜವಾದ ಮನಿ ನಮ್ದಲ್ಲ.
ಹಾ ನಂಬದಲ್ಲ. ಹೌದಾ?
ಇದು ಮನಿ ನಮ್ಮ ಇರೋ ಮನಿನೇ ಬ್ಯಾರೆ ಅದ.
ಹೌದಾ?
ಹೌದಿಲ್ಲ?
ಹೌದ್.
ಅಲ್ಲಿಂದ ಇದನ್ನ ಭಗವಂತ ಕಳಿಸ್ಯಾನ, ಭವಕ್ಕ ಕಳಿಸ್ಯಾನಪ್ಪ ಅಂದ್ರ ಬರೇ ಬಾಡಿಗೆ ಕಟ್ಟಾಕ ಕಳಿಸ್ಯಾನ, ಬಾಡಿಗೆ ಕಟ್ಟಾಕ.
ಹಾ ಹಾ ದೊಡ್ಡ ಮನೆಗೆ ದೊಡ್ಡ ಮನೆಗೆ ದೊಡ್ಡ ಮನೆಗೆ ಅಂದ್ರ ಹೆಚ್ಚು ಬಾಡಿಗೆ ಕಟ್ಟೋದು, ಸಣ್ಣ ಮನೆಗೆ ತೊಡೆ ಬಾಡಿಗೆ ಕಟ್ಟೋದು.
ಹೌದು, ನಾವ್ ಹೆಂಗೆಂಗ ಬಂದ್ರೆ ಹಂಗೆಂಗ ಬಾಡಿಗೆ ಕಟ್ಲಿಕ್ಕೆ ಬಂದಿದ್ವಿ, ಹೆಂಗ ಕಟ್ಲಿಕ್ಕೆ ಬಂದಿದ್ವಿ ಅನ್ನುವಂಥದ ನಾಲ್ಕೇ ನುಡಿ ಚಾಲ ಹಾಡಿ ಹಾಳೆ ಕುರ ಮೆಟ್ಟು ಬಿಡೋಣ.
ಹಾ ಹೌದ್. ಹಾ ಹಾಡು. ಹೌದ್.
ಅಲ್ಲ, ಒಂದಿನ ಬರುವುದ ಒಂದಿನ ಹೋಗುದಕ್ಕ ಕೂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಹುಟ್ಟುದೆಲ್ಲ ಜಡಕ, ಸುಮೇರು ಸಾಹಿತ್ಯ ಸುಮಖ. ಒಂದಿನ ಬರುವುದಕ್ಕ, ಒಂದಿನ ಹೋಗುವುದಕ್ಕ, ಕೊಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ಫಳಕ, ಮುಟ್ಟುದೆಲ್ಲ ಧಡಕ, ಸ್ವಾಮೀರ ಸಾಹಿತ್ಯ ಸುಮಖ. ಜನ ಪಟ್ಟ ಬಂದಿದೆ ನೀ ಮರುತ್ಯಾಕ, ನನ್ನ ಮ್ಯಾಲ ಮಾಡತ್ತೀರಿ ಯಾಕೋ ಮೂರ್ಖ? ಬಡ ಬಾಡತಿಯಾಕ ನಿಂದ ಅನ್ನೋದು ಎಲ್ಲ ಲೋಕ. ಅಡುಗೆ ಮನೆಯಾಗ, ಅಡುಗೆ ಮನೆಯಾಗ ಎದ್ದುದು ಮೂರ್ಖ, ಬಂದದ ಬಾಡಿಗೆ ಕಟ್ಟು ಹೋಗಕ. ಮನೆಯಾಗ ಎದ್ದುದು ಮೂರ್ಖ, ನೀ ಬಂದದ ಬಾಡಿಗೆ ಕಟ್ಟು ಹೋಗಕ. ಒಂದಿನ ಬರುವುದಕ್ಕ, ಒಂದಿನ ಹೋಗುವುದಕ್ಕ, ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ಕೊಟ್ಟು ಗೆಲ್ಲು ಧಡಕ ಸೊಮ್ಮೇರು ಸಾಹಿತಿ ಸುಬಕ.
ಆಸೆ ಮಾಡ ಜನ್ಮ ವ್ಯರ್ಥ ಮಾಡಿ ಕಡಿತಕ ಕಟ್ಮ್ಯಾಲ ಬುದ್ಧಿ ಬಂದರೆ ಸ್ವಾರ್ಥಕ.
ಕೂಡ ಕೂತನಾತ ಮಾಡುತ್ತಿದೆ ದುಃಖ, ನನ್ನ ತಂದೆಗೆ ಬರುವಾಗ ಬೋಕ. ಕುಂತಿದೆ ಹತ್ತಿ ಕುಂತಿದೆ ಹೊಲ ಮನೆ ಚಣಿಕ, ಯಾರಿಗೂ ಹೇಳದೆ ಬಿಟ್ಟನ ಬವಕ.
ಏನು
ಕುಂತಿದೆ ಹೊಲ ಮನೆ ಚಣಿಕ, ಯಾರಿಗೂ ಹೇಳದೆ ಬಿಟ್ಟನ ಬವಕ. ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ಥಳಕ, ಹುಟ್ಟುದಿಲ್ಲ ಧಡಕ, ಸ್ವಾಮಿಯರು ಸಾಹಿತಿ ಸುಮಕ. ಎದ್ದ ಭೂಮಿ ಎದ್ದ ಬೌತು ತಿಳ್ಕೊರ ಮಣಕ, ಆಸ್ತಿಗಾಗಿ ಬಿದ್ದು ನೀ ಜಗಳಕ್ಕ. ಯಾರ್ದ ಯಾರ್ದ ಮನೆಗೆ ಅಂತೆ ಮಾಲೀಕ, ಅರ್ಧ ಕುಂತೀರಿ ಮಾಡಿಕೋ ಪರಕ. ಅಲ್ಲಿಂದಲೇ ಬಿಟ್ಟು ಅಲ್ಲಿಂದ ಹಲ ಬಿಟ್ಟು ಹೋಗ್ಯಾರ ಮ್ಯಾಕ, ಮತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ? ಹಲ ಬಿಟ್ಟು ಹೋಗ್ಯಾರ ಮ್ಯಾಕ, ಮತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ? ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಒಂದು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ಕಳಕ, ಹುಟ್ಟುದಿಲ್ಲ ಧಡಕ, ಸ್ವಾಮಿಯರು ಸೈತಿ ಸುಮಕ.
ಬಟ್ಟಿ ಅಂಗಡಿ ಪಾರು ಇಟ್ಟೇನ ದಾರು ಇಟ್ಟೀರ ಕೂಡ ಚೋರು, ಬ್ರಾಂಡಿ ಬೀರು ಇಟ್ಟಿಲ್ಲ ದಾರು, ಯಾವ ನೋಡ ಗುಟ್ಟ ಕಷ್ಟಾರು.
ಒಬ್ಬಂತನ ಮಾಡಲವ್ವ. ಹೋಗಿ ಬಂದೈತಿ ಅರ್ಧ ಜೀವ. ಮತ ಇನ್ನ ಬೇಕು, ಮತ ಇನ್ನ ಬೇಕು, ಮತ ಇನ್ನ ಬೇಕ್ಯಾಕ ಯವ್ವ. ಬ್ಯಾಡಪ್ಪ ಶಿವ ಶಿವ, ಹಂಗನ ಬ್ಯಾಡ, ಹಂಗನ ಬ್ಯಾಡ, ಹಂಗನ ಬ್ಯಾಡ ಮಾಡೋ ಮನಸ ನೋಡ್ಕೊಂತೇನೆ ನಾ ನೋಡಿದಂಗ ಕೋಸ, ಒಳ ಒಳಗಾಗ್ಯದ ಹೊಸ, ಏ ನೋಡಾಕ ಮಸ್ತದ ಪೀಸ.
ನನಗೊಂದ್ ಜನಪದ ನೆನಪಿಗೆ ಬರ್ಲಾಗ್ತದ.
ಏನು ಜನಪದ?
ಯಾಕಂದ್ರ ಒಳ ಒಳಗ ಬಾಳ ಹೌಸ್ ಆಗ್ಯದ,
ಹೌದಾ? ಹೌಸಾ?
ಹೌಸ್ ಆಗ್ಯದ.
ಹಾ ಹಾ.
ಹುಡುಗಿ ಹೌಸ್ ಆಗ್ಯದ ಮತ್ತೆ ಹುಡುಗಿಗೂ ಹೌಸ್ ಆಗೋದೇನಿ.
ಹೌದಾ?
ಅದಕ್ಕಾಗಿ ನಮ್ಮ ಮನೇಲಿ ಒಂದು ಹುಡುಗಿನ ಲವ್ ಮಾಡಿದ್ದ.
ಹೌದ್ ಹೌದ್.
ಹುಡುಗ ಹುಡುಗಿನ ಲವ್ ಮಾಡಿದ್ದ.
ಹೌದ್.
ಹುಡುಗಿನ ಬೀಜ ಯಾಕಂದ್ರ ಸೊಲ್ಲಾಪುರಕ್ಕೆ ಲಗ್ನ ಮಾಡಿ ಕೊಟ್ರು.
ಹೌದಾ? ಹುಡುಗಿನ ಪ್ರೀತಿ ಮಾಡಿದ ಹುಡುಗಿನ ಸೊಲ್ಲಾಪುರಕ್ಕೆ ಲಗ್ನ ಮಾಡಿ ಕೊಟ್ರು. ಹೌದ್.
ಸೊಲ್ಲಾಪುರಕ್ಕೆ ಲಗ್ನ ಮಾಡಿ ಕೊಟ್ಟರು. ಹುಡುಗಿ ವಾಪಸ್ ತವರ ಮನೆಗೆ ಬತ್ತತ್ತ ಬಿಜಾಪುರಕ್ಕ.
ಹೌದಾ?
ತವರ ಮನೆಗೆ ಬಂದಂತ ಸಂದರ್ಭದ ಹುಡುಗಿ ಮಕ್ಕ ನೋಡಿದಕ್ಕೆ ಹುಚ್ಚ ಹಿಡ್ದಂಗ ಆತ್ರಿ.
ಹೌದಾ? ತಲೆ ಕೆರ್ಕೊತ್ ನಿಂತದ ನೋಡ್ಕೊತ.
ಆಗ ಹೊರಗೆ ಬಾಂಡೆ ತಿಕ್ಕೋತ ಕೂತಿದ್, ನೀವು ಕಟ್ಟೆ ಕೂತಿದ್ದ.
ಹಾ.
ಅನಿಲ್ ನಮ್ಮ ಅನಿಲ್ ನೋಡ ಹುಡುಗಿ ನೋಡಿ ಹಾಡ್ತಿದ್ದತ್ತ.
ಹೆಂಗ್ ಹಾಡ್ತಿದ್ರಿಪ್ಪ?
ಹೆಂಗ?
ಹಾ.
ಶಾದಿಗೆ ಮೊದಲ ಸೆಕೆಂಡ್ ಹ್ಯಾಂಡ್ ಬಿಟ್ಟೇನೆ ನಾಡ. ಶಾದಿಗೆ ಮೊದಲ ಸೆಕೆಂಡ್ ಹ್ಯಾಂಡ್ ಬಿಟ್ಟೇನೆ ನಾಡ. ಏನಾಗರತ್ತಲ್ಲ ನನ್ನ ಗುರುತ ಹೇಳಿಲ್ಲ ಕೊಂಡೋಗ ಮಚ್ಚಗೊಂಡ. ನೀ ಏನಾಗರತ್ತಲ್ಲ ನನ್ನ ಗುರುತ ಹೇಳಿಲ್ಲ ಕೊಂಡೋಗ ಮಚ್ಚಗೊಂಡ.
ಹೋಗ ಮುಚ್ಚಗೊಂಡ.
ಹೆಂಗ ಹಾಡಿದತ್ತ. ಮತ್ತೊಂದು ನೈಟಿ ಕುಡಿದು ಬಂದು ಬಸ್ ಸ್ಟ್ಯಾಂಡ್ ಹೋಗಿವ.
ನೈಟಿ ಚಾಯ್ಸ.
ಹಾ, ಕುಡಿದು ಬಂದು ಮತ್ತೊಂದು ನೆನಪಿಗೆ ಬತ್ತ ಹೆಂಗ?
ಹಾ, ಇವ್ ಕುಡಿದ ಮೇಲೆ ಜನಪದ ನೆನಪಾಕಿದ್ರಿ ಇವಂಗ.
ಹೌದು, ಜನಪದ ನೆನಪಿಗೆ ಬರ್ತಿದ್ವು.
ಹೌದಾ?
ಹೆಂಗ ಹಾಡಿದ ಮತ್ತ?
ಹೆಂಗ್ರಿಪ್ಪ?
ನನ್ನಷ್ಟು ಪ್ರೀತಿ ಮಾಡ್ತಾನೆ ನಿನ್ನ ಗಂಡ, ಹೆಂಗಲ ಎಡೆಯಾಗ ಸಾಗಿ ಹೆಂಗ ಉಂಡ. ನನ್ನಷ್ಟು ಪ್ರೀತಿ ಮಾಡ್ತಾನೆ ನಿನ್ನ ಗಂಡ, ಎಡೆಯಾಗ ಸಾಗಿ ಹೆಂಗ ಉಂಡ. ಆದೇನ ಮಾಡಿಕೊಂಡ ಕುಂತನ ಜನ್ಮ ಎಲ್ಲ ನೀರು ಹಿಡಕೊಂಡ. ಗಂಡ ಆದೇನ ಗಂಡನ ಕೊಂಡ ಜನ್ಮ ಎಲ್ಲ ನೀರು ಹಿಡ್ಕೊಂಡ. ಎಟ್ಟ ಹುಡುಗ ಹಾಡಿದ, ಆಕೆ ಹುಡುಗಿ ಸುಮ್ಮ ಇರ್ಲಿಲ್ಲ.
ಹುಡುಗನ್ ನೋಡಿ ಹುಡುಗಿ ಸುಮ್ಮಿರ್ಲಿಲ್ಲ.
ಆಕೆ ಬಾಂಡೆ ತಕೋತ ಗುಣ ಗುಣ ಹಾಡ್ತಿಳ ಆಕೆ.
ಗುಣ ಗುಣ ಹೆಂಗ್ ಹಾಡ್ತಾವ?
ಅವ್ರ ಮನಿ ಮಾತ್ರ ನೋಡಿದ್ದೇವ ಲಗ್ನಕ್ಕೆ ಹೋಗಿ.
ಹಾ.
ನೋಡಿ ಆಕೇನ್ ಹಾಡ್ತಿಳು?
ಹೆಂಗ್ರಿಪ್ಪ?
ರಾತ್ರಿ ಬಾರಾಕೋ ಬಾರೋ ಗಂಡನ ಮನೆಗೆ, ಮಾಡದ ಎದ್ದು ಬರ್ತನ ಬೆಟ್ಟಿಗೆ. ರಾತ್ರಿ ಬಾರಾಕ ಬಾರೋ ಗಂಡನ ಮನೆಗೆ, ಎದ್ದ ಮಾಡದ ಎದ್ದು ಬರ್ತನ ಬೆಟ್ಟಿಗೆ. ನೋಡಿ ಬರ್ತಾನ ಸಿಟ್ಟಿಗೆ,
ತಾನ ಕೊಡುವನೆ ಕಟ್ಟಿಗೆ,
ಗಂಡ ನೋಡಿ ಬರ್ತಾನ ಸಿಟ್ಟಿಗೆ, ಮಾಡ್ತಾನ ಕುಂತ ಮನೆ ಕಟ್ಟಿಗೆ ಕಟ್ಟಿಗೆ ಕಟ್ಟಿಗೆ.
ಕಾಲ ನೀ ಒಟ್ಟ ಅಳವಡಿಪ್ಪ.
ಏನಲ್ಲ ಕಲ್ವ, ನಮ್ ತ್ರಾಸ ನಮಕ್ಕೂ. ನೀವು ಜಾನಪದ ಆಡ್ತೀರ, ಮತ್ತೀಗ ತಲೆ ಕೆಡ್ಸಿರಿ ನೋಡಿ. ಚೇಂಜ್ ಮಾಡಿ ಏನ್ ಮಾಡ್ತೀರಿ?
ಸಂಜೆ ಮಾಡಿ ಇನ್ನ 18ನೇ ತಾರೀಕು ಮಟ್ಟ ಮನೆಗೆ ಹೋಗಲು ಸುಮ್ಮ ಸ್ವಲ್ಪ ಸಮಾಧಾನ ಇರ್ನಿ.
ನೀ ಚಂಜಿನ ಅನ್ನಂಗಿಲ್ಲ.
ಹಾ.
ನಮ್ ತ್ರಾಸ ನಮಕ್ ಹನುಮ ಸುಮ್ಕೊಂಡ್ರಿ ನೀ ಬಾಳ ಕೆಟ್ಟಾಗೈತಿ.
ಹೌದು ಅಣ್ಣ, ಚಂಜಿ ಮಾಡಿ ಯಾವ ಹಾಡ್ತಾರ ಗೊತ್ತನ್ರಿ?
ಹೆಂಗ ಹಾಡ್ತಾನು?
ನಾ ಡ್ರೈವರ.
ಏ, ಇದೆಂತದ ಈ ಡ್ರೈವರ್ ಹಿಂಗ್ ಮಾಡತ್ತಿ?
ಇದು ಟ್ರೆಂಡಿಂಗ್ ಸಾಂಗ್.
ಟ್ರೆಂಡ್ ಹೆಂಗ?
ಹಾ, ಕೇಳ್ರ.
ಹಾ, ಹೆಂಗ?
ನಾ ಡ್ರೈವರ ಕಂಡಕ್ಟರ ಪ್ಯಾಸೆಂಜರ್ ಚೆಕ್ಕಿಂದರ. ತೋರಿಸ್ ನಿನ್ನ ಆಧಾರ್ ಕಾರ್ಡ್.
ಏ, ಆಧಾರ್ ಕಾರ್ಡ್ ತೋರಿಸ ಹುಡುಗದ ನಾವ ನನ್ನ ಮಗ.
ಹುಡುಗ ಯಾವಾಗ?
ಅದನ್ನ ಪೋರ್ ತಿಳ್ತೇನೆ ಮಾರತನ ನಗತ್ತ ನೋಡು.
ಹೌದಾ, ಪೋರಿಗೆ ತಿಳಿದಿದ್ದಾನ ಅದನ್ನ.
ಪೋರಿಲ್ಲ, ಹೋರಿಲ್ಲ.
ಹೌದಾ, ಪೋರೆಲ್ಲ ಹೋರಿ.
ಹಾ.
ಹೋರಿ ಹಂಗ ಕಾಣಲ್ಲ, ಅದು ಹೆಣಗಾರ ಗೀತೆ ಕಾಣ.
ಏ, ಹೌದಿಲ್ಲ.
ಹಾ.
ಅವ್ ನಿನ್ನ ಮಾತಾಡ್ತಿದ್ದ ಕರೆ ಸ್ವಲ್ಪ ಬಾಯಿ ಬರಲ್ರಿ ಅವಾಗ.
ಹೌದಾ, ಈಗ ಮಾತಾಡಕತ್ತಾರ, ಸಂಜಿಕೆ ಮುಗಿಸ್ತಾನವ.
ಏ, ಗಾಡ್ಯಾಗ ಮಾತಾಡ್ತಾನ ಅವನು.
ಹೌದಾ?
ಹೌದಿಲ್ಲ?
ಹಾ.
ಅವ್ರ ಕಂಡು ನೀ ಹಾಡಿದಿ.
ಹೌದ್.
ನಮ್ ಬಾಯಿಯವರು ಒಂದು ಹಾಡ್ತಾರ ಕೇಳು.
ಹೌದಾ?
ಹೆಂಗ?
ಬೆಟ್ಟ ಬಾರ ಸಿರಿತನ ಇದ್ರ ಏನು ಬಡತನ, ಹಗಲು ರಾತ್ರಿ ದುಡಿತೇನ, ರಾಣಿ ಅಂಗ ಸಾಕತೇನ, ಬೇಗ ಬಾ ಬೇಗ ಬಾ, ಬಡವನ ಗುಡಿಸಲಿಗೆ ನೀ ಬಾ. ಯಾರ ಹಣೆ ಬರಗಳತಿ ಹೇಳ ಯಾರ ಬಲ್ಲರ, ನನ್ನ ಹಣೆ ಬರ ಹೆಂಗ ಬರದಾನ ದೇವರ. ಇವೆಲ್ಲ ಹಾಡ್ತಾನ ಕರೆ.
ಹಾ.
ಹಿಂಗ ನನ್ನ ಮಗಳು ಮಳ್ಳಾಗಲ್ಲ.
ಹಿಂಗ ಮಾಳಾಗಲ್ಲ.
ಅಕ್ಕಿ ಹೇಳ್ತಾಳ, ತಮ್ಮ ಹೇಳ್ತಾಳ, ತೊಡಗ ಬಡಗ ಭರತೀಯ ತಾಳಿ ಕಟ್ಟ ಮಂದ್ಯಾಗ,
ಆಕೆ ಹೆಂಗ ಹೇಳ್ತಾಳು? ತಮ್ಮ ಜ್ಞಾನ. ಕರೆ ಅದ, ನೀ ತೊಡಗ ಬಡ ಬಂದ್ರೆ ನಡೀಲಿ ಅವರ.
ತಿರಗ ಮುರಗ ಜಗಳ ತೆಗಿತಿ ಹರಿಬಿ ನನ್ನ ಸಂದಾಗ ಆಯ್ತಾನ ಕುಂತನ ಹೊರಗ, ಅವತನ ಬಿದ್ದನ ಒಳಗ. ಕಾಯ್ತಾರ ಕುಂತನ ಹೊರಗ, ಅವತನ ಬಿದ್ದನ ಒಳಗ. ಮುರುಗಿ ಮನದಾಗ ಮಾತ ಕೊಟ್ಟಿದೇನೋ ಆಗ, ಮರೆತ ಹೊಂಟಿದೇನೋ ಈಗ. ಮಾತ ಕೊಟ್ಟಿದೇನೋ ಆಗ, ಮರೆತ ಹೊಂಟಿದೇನೋ ಈಗ.
ಹೆಂಗ ಬರ್ತಾವಂದಿ?
ಅಕ್ಕ ಹಾಡ್ತಾಳ ಕರೆ, ಅಕ್ಕನ ಮಗಳ ಮೇಲೆ ನನಗೂ ಒಂದ್ ನೆನಪಾಕೈತಿ.
ನಿನಗೊಂದ ನಿನಗ ಹೆಂಗ ನೆನಪಿ ಬರ್ತದ?
ಹಾ, ಕೇಳುವ.
ಹೇಳಿ ಹೇಳಪ್ಪ.
ಅಕ್ಕನ ಮಗಳ ನೀ ಮುರಿಬೇಡ ಮೂಗ, ಎಷ್ಟ ಮಾಡತಿ ನನ್ನ ಜೋಡಿ ಸೋಗ.
ಹೌದು.
ಅಕ್ಕನ ಮಗಳ ನೀ ಮುರಿಬೇಡ ಮೂಗ, ಎಷ್ಟ ಮಾಡತಿ ನನ್ನ ಜೋಡಿ ಸೋಗ. ಲವ್ ಆಗೋಯ್ತ ಪ್ರೇಮ ಆಗೋಯ್ತ ಏ ಹುಡುಗಿ ನಿನ್ನ ಮ್ಯಾಲ, ಲವ್ ಆಗೋಯ್ತ ಪ್ರೇಮ ಆಗೋಯ್ತ ಏ ಹುಡುಗಿ ನಿನ್ನ ಮ್ಯಾಲ. ಕಳ್ಳ ಬಳ್ಳಾನ ಹೆಣ್ಣಂತ ಪ್ರೀತಿ ಮಾಡ ನಿನ್ನ ಹಂಗ ಹರದ, ಕಳ್ಳ ಬಳ್ಳಾನ ಹೆಣ್ಣಂತ ತಿಳಿದ ಪ್ರೀತಿ ಮಾಡ ನಿನ್ನ ಹಂಗ ಹರದ. ರಮ್ಯಾನಲ್ಲ ರಾಧಿಕಾ ಅಲ್ಲ ಏ ಹುಡುಗಿ ನಿನ್ನ ಮುಂದ ಅಳಬೇಡ. ರಮ್ಯಾನಲ್ಲ ರಾಧಿಕಾ ಅಲ್ಲ.
ಇರ್ಲಿ ಇರ್ಲಿ, ತ್ರಾಸ ಮಾಡ್ಕೊಂಡು
ಏ ಹೌದು.
ಎದಿ ಆಡ್ಲಕತ್ತದ ನೋಡು, ಕಣ್ಣೀರ್ ಒರೆಸ್ಬೋ.
ಏ ಸುಮ್ಮನೆ ಕಲಿ ಅದ್ರಾಗ ತೆಗಿ.
ಹೌದಿಲ್ಲ?
ಹೌದಾ?
ಇರ್ಲಿ, ಯಾಕಪ್ಪ ಅಂದ್ರ ಜಾನಪದ ಸ್ವಲ್ಪದಲ್ಲಿ ಅಲ್ಪದಲ್ಲಿ ಸ್ವಲ್ಪ ಹಾಡಂದಾರ ಜನರಿಗೆ ಸ್ವಲ್ಪ ವಾಜ್ಯ ಆಗ್ಲಕತ್ತದ.
ಹೌದ್. ವಜ್ಜೆ ಆಗತ್ತ, ಹಗರ್ ಮಾಡ್ಕೋತಾರ ತೋರಿ ಅವ್ರು.
ಇಲ್ಲ, ಹಾಗರ್ ಮಾಡ್ಕೋಬೇಕು. ಜಾನಪದ ನೆನಪಿಗೆ ಬರ್ಬೇಕಾರ ಸ್ವಲ್ಪ ಕೂಗೋಡು ಹವಾ ಇರಬೇಕು.
ಇಲ್ಲಿ ಕೂಗ್ ಹೊಡಿ ಹವಾ ಇಲ್ಲಿವ.
ಹೌದಿಲ್ಲ?
ಹೌದ್.
ಮೊನ್ನೆ ಯಾದಗಿರಿ ಜಿಲ್ಲಾ ಸುರಪುರ ತಾಲೂಕಿನ್ಯಾಗ
ಅಲ್ಲಿ ನೋಡಂಗಿಲ್ರಿ ಹಣಿಮ್ಯಾನ್ ಹವಾ.
ಹನುಮಾನ್ ಅವ ಬ್ಯಾರನೇ ಇತ್ತಲ್ಲಿ.
ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕೆ ಬೆಳತನ ಕರೆಸೋಡಲ್ಲ ಇಟ್ಟು ಮನೆ ಬಿಡ್ರೆ ಬೆಳತನ ಅವ ಜನಪದ ಆಡ್ಯಾನ, ನಾ ಸುಮ್ಮನೆ ನಿಂತ್ನಿಪ್ಪ.
ಅಲ್ಲಿ ಕೇಳಂಗಿಲ್ಲ ಹಣಿಮ್ಯಾನ್ ಹವಾ. ಏ ಹೇ ಹೇ ಹೇ.
ಹೌದಿಲ್ಲ?
ಹೌದ್.
ಹಂಗೂ ಇರ್ತಾವ.
ಹೌದ್.
ಇರ್ಲಿ ಬಾಳ, ಯಾಕಂದ್ರೆ ವಡ್ಡಿ ಬಳಗ ಶಿವಸ್ಥಾನದಾಗ ನಾ ಹೆಚ್ಚು ಜಾನಪದ ಅಳವಡಿಕೆ ಮಾಡುದಿಲ್ಲ.
ಹೌದಾ?
ಆದ್ರೂ ಸುಮ್ಮ ಜನರಿಗೆ ವಜ್ಜಾಗತ್ತದ ಅಂತಲೇ ಒಂದೊಂದು ಜಾನಪದ ಹಾಡಿದ್ದಾಗ್ಯದ.
ಹಾ. ಹೌದ್.
ಲಾಸ್ಟ್ ಕೇಳು.
ಬರ್ಲಿ.
ಪರಮಾತ್ಮನ ಪಾತ್ರ ಕೊಟ್ಟನ ಮಾಡ್ರಿ ನಾಟಕ, ಜ್ಞಾನೇಂದ್ರ ದತ್ತವಳ ಕಡಕ. ಸೂತ್ರಧಾರನ ತಾನ ಆಟ ಆಡ್ಸಕ ಕೇಳಂತ ಎಟ್ಟನ ಪರಕ. ಹಂಗ ಇಟ್ಟನ ಹಂಗ ಇಟ್ಟನ ಕೊಂಟಲ ತನಕ, ಭೂಷಣಾಕಿ ಬಿಟ್ಟ ಪುಣ್ಯಕ. ಹಂಗ ಇಟ್ಟನ ಕೊಂಟಲ ತನಕ, ಭೂಷಣಾಕಿ ಬಿಟ್ಟ ಪುಣ್ಯಕ.
ಒಂದಿನ ಬರೋದಕ್ಕ ಒಂದಿನ ಹೋಗುದಕ್ಕ ಕುಂತು ಅಷ್ಟು ದಿನ ಕಾಯ್ಬೇಕ. ಬೀಳಬ್ಯಾಡ ಕೊಳಕ ಮುಟ್ಟದಲ್ಲ ಧಡಕ ಸೋಮೇರು ಸಾಯ್ತಿ ಸುಮಕ.
ಅಲ್ಲಿಂದ ಅಲ್ಲಿಗೆ ನೀರಿಂದ ನೀರಿಗೆ ತೋರಿಸ್ಯಾನ ಲೆಕ್ಕ, ಅದು ನ್ಯಾಯ ನೀತಿ ಮಾಡನ ತೂಕ. ಎರಡು ಪರಡೆ ಎರಡು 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 ಪರಡೆ ಮಾಡುತ್ತನ ಸ್ವರ್ಗ ನರಕ, ಆದ್ರೂ ಬಿಡಲಿಲ್ಲ ಹೋತ್ರಿಯ ಮಲುಕ. ಏನೇನ ಮಾಡಿರಂತ ಏನೇನ ಮಾಡಿರಂತ ಹಚ್ಚ ಕೇಳಕ, ನಾವೇ ಮಾಡಿದು ನಾವೇ ಮುಂದೆ ಹೋಗ್ಬೇಕ. ಏನೇನ ಮಾಡಿರಂತ ಹಚ್ಚ ಕೇಳಕ, ನಾವೇ ಮಾಡಿದು ನಾವೇ ಮುಂದೆ ಹೋಗ್ಬೇಕ.
ಒಂದಿನ ಬರೋದಕ್ಕ ಒಂದಿನ ಹೋಗುದಕ್ಕ ಕುಂತು ಅಷ್ಟು ದಿನ ಕಾಯ್ಬೇಕ. ಬೆಳಗಾಡು ಕೊಳಕ ಮುಟ್ಟದೊಂದು ಧಡಕ ಸೊಮ್ಮೇರು ಸಾಯ್ತಿ ಸುಮಕ.
ಕಾಮ ಪತ್ತೆ ಮಾಡು ಕೊಡಿತದ ಕೊಳಕ, ಅದ ಕನಕದ ಮುಖ ಬಳಲುಕ. ಅವಗುಣ ಕಳೆದ ಬ್ರಹ್ಮ ಜ್ಞಾನ ಪಡಿಬೇಕ, ಅದನ್ನ ಆಗತದ ಜೀವನ ದುಃಖ. ಸತ್ಯದಿಂದ ನಿತ್ಯ ಸತ್ಯದಿಂದ ನಿತ್ಯ ಸತ್ಯದಿಂದ ನಿತ್ಯ ಮಾಡು ಕಾಯಕ, ಸತ್ಯದಿಂದ ಸಾರ್ಥಕ. ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಗೆ ಮುಕ್ತಿ ಪಡೆಯೋ ಜನ್ಮ ಸಾರ್ಥಕ.
ಕುಡಿಯೋ ಸಲುವಾಗಿ ದುಡುಕಿ ದುಡದಷ್ಟ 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 ಕುಡದ ಬದುಕಿ. ಏ ಸುಳ್ಳು ಸುಳ್ಳ ಏ ಸುಳ್ಳು ಸುಳ್ಳ ಯಾಕ ದುಡುಕಿ ಅಂತದ ಏನಾಗೈತಿ?
ಹೆಂಗ ಹೇಳಲಿ ಹೆಂಗ ಹೆಂಗ ಹೇಳಲಿ ಮನಸ್ಸಿನ ನೋವ, ನೋವಿನ ಗಂಟಾಗೈತಿ ಜೀವ. ನಿನಗ ಹೆಂಗ ಹೇಳಲಿ ಮನಸ್ಸಿನ ನೋವ,
ನೋವಿನ ಗಂಟಾಗೈತಿ ಕೀವ.
ಸಂಗದಾಗಿ ದುಡಿಯುವ ಸತ್ತ ಸಂಗಕ, ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ.
ಹತ್ತಿರೈತಿ
ಎರಗತಿ ಬಲಕ, ಅತಿ ಭೀರಪ್ಪನ ಊರ ತುಂಬ ಬೆಳಕ. ಅವಳ ಸೌಮ್ಯತ್ರ ಅವಳ ಸೌಮ್ಯತ್ರನ ಕವಿ ಕೌತುಕ, ಹೈಕೋರ್ಟ್ನಿಂದ ಹೊರದಂಗ ಸುಖ.
ಮಿತ್ರನ ಕವಿ ಕೌತುಕ ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸುಕ್ಕ.
ಒಂದಿನ ಬರೋದಕ ಒಂದಿನ ಹೋಗುದಕ ಕುಂತು ಎಷ್ಟು ದಿನ ಕಾಯ್ಬೇಕ? ತುಳದಾಡು ತಳಕ ಮುಟ್ಟದೆಲ್ಲ ಭಡಕ ಸುಮ್ಮೇರು ಸಾಯ್ತಿ ಸುಮಕ.
ನಿಸ್ಸಂಗನಾಗಿ ದುಡಿಯುವ ಇರ್ಲಿ ಹನುಮಂತ, ಆಚೆ ಕಡೆ ಬಾಯು ಸಾಹಿತ್ಯ ಬರೆದು ಹಾಡ್ಲಿಕ್ಕತ್ತಾಳ, ಈ ಕಡೆ ನಾವು ಸಾಹಿತ್ಯ ಹಾಡ್ಲಿಕ್ಕತ್ತೀವಿ.
ಹಾ ಹಾ. ಹೌದಾ?
ಬಾಯಿ ಈಗ ಸುಮ್ಮನೆ ಯಾರ್ದಾರ ಬರೆದು ಕೊಟ್ಟಿರ್ತಕ್ಕಂಥ ಪದ್ಯಗಳನ್ನ ನಿನ್ನ ಹೆಸರು ಹಾಕಿ ಹಾಡಬೇಡ.
ಹಾ ಹಾ.
ಇದು ನಿಮಗೆಲ್ಲರಿಗೂ ತಲೆಯಾಗ ನೆನಪಿರ್ಲಿ.
ಹೌದಾ?
ಹೌದಿಲ್ಲ?
ಹೌದ್.
ಎಷ್ಟು ಮಂದಿ ಹಾಕ್ಯಾಕ ಬರಿತೀನಿ, ನಿಮ್ಮ ಜ್ಞಾನ ಎಟ್ಟದ?
ಹಾ.
ಯಾಕೆ ಕೆಲವೊಂದು ಮಂದಿ ಬರದಾರ, ಅವ್ರು ಅವ್ರಿಗೇನ ಅಲ್ಲ ಅನ್ನಂಗಿಲ್ಲ.
ಹೌದ್. ಹೌದ್ ಹೌದು.
ನಮ್ಮ ಹೆಣ್ಮಕ್ಳೊಳಗ ಯಾಕ ಒಂದು ನಿನ್ನಿನ ನಮ್ಮ ಅನ್ನ ದೇವರ ನಿಂಬರಿಗೆ ಲಕ್ಷ್ಮೀ ಜೋಡಿ ಕಾರ್ಯಕ್ರಮ ಮಾಡಿದ.
ಹಾ.
ಅವರು BA B.Ed ಮಟ್ಟಕ್ಕೆ ಸಾಲಿ ಕಲ್ತಾರ ಕರೆ.
ಹೌದಾ?
ಅಂತ ಸಾಲಿ ಕಲ್ತವ್ರು ಹಾಡು ಬರೋದಿಲ್ಲ.
ಹಾ.
ಹೌದಿಲ್ಲ?
ಹೌದ್.
ಆದ್ರೂ ಕೂಡ ಸಾಹಿತ್ಯ ಬ್ಯಾರೆದವ್ರದ್ದು ಹಾಡ್ತಾರ ಅವ್ರು.
ಹೌದಾ?
ನೀ ಇನ್ನ ನಾಲ್ಕು ಅಕ್ಷರ ಕಲ್ತಿಲ್ಲ, ನೀ ಸುಮ್ಮನ ಮುದುಕನ ಮಾಸ್ತರ್ ಗಾಡ್ಯಾಗ ಬರೆದು ಕೊಟ್ಟಾನ ಹೆಸರು ನಿಂದ ಹಾಕ್ತಿದಿ.
ಹೌದಾ?
ಇಂಥ ಕೆಲಸ ಹವೆ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಾ.
ಯಾ ಗುರು ಬರ್ದಾನಲ್ಲ, ನಿಜವಾದ ಆ ಗುರುವಿನ ಹೆಸರು ಹಾಕ್ರೆ ಮುದುಕನ ಮಾಸ್ತರ.
ಹೌದ್. ಹೌದಾ?
ಹೌದಿಲ್ಲ? ನೀನ ಬರ್ದಿದಿ, ಸುಮ್ಮನೆ ಆ ತಂಗಿ ಹೆಸರು ಹಾಕ್ಲಕ್ ಹಚ್ತಿದಿ.
ಹಾ. ಹೌದಾ?
ಹೌದಿಲ್ಲ? ಮತ್ತೆ ಇವ್ರು ಹುಡುಕ್ಯಾಡವ್ರು, ಇವ್ರು ಬ್ಯಾಟ್ರಿ ಹುಡ್ಕೊಂಡು ಹುಡುಕ್ಯಾಡ.
ಹೌದಾ? ಬ್ಯಾಟ್ರಿ ಹೆಚ್ಚು ಹುಡುಕ್ಯಾಡೋದು.
ಹೌದಿಲ್ಲ?
ಹೌದ್.
ಹಂಗಾಗಿರ್ಬಾರ್ದು ಕೆಲಸ ಕೇಳು.
ಹಾ.
ನಿಸ್ಸಂಗನಾಗಿ ದುಡಿಯುವ ಸತ್ಯ ಸಂಗಕ ಕರ್ಮ ಕಲಕೊಂಡು ಆಗತ್ತಿದೆ ಕಡಕ. ಮಗಳಲಾರ, ಮಗಳಾಲ, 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 ಮಗಳಲಾರ ಹತ್ತಿರ ಐತಿ ಎರಗಟ್ಟಿ ಹೊಲಕ, ಮಾಳಪ್ಪನ ಹೊರತುಂಬ ಬೆಳಕ. ಸೋಮಿತ್ರ ಮಗಳ ಸೋಮಿತ್ರ ಕಳಕೌತುಕ ಹೈಕೋರ್ಟ್ನಿಂದ ಹೊರದಂಗ ಶಕ. ಸೋಮಿತ್ರನ ಕಳಕೌತುಕ ಹೈಕೋರ್ಟ್ನಿಂದ ಹೊರದಂಗ ಸಿಕ್ಕ. ಕಷ್ಟ.